ನಮಸ್ಕಾರ, Karnaataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಎಸ್, I P L ಹತ್ರ ಬರ್ತಾ ಇದೆ. ಇನ್ನೇನು ಐದಾರು ತಿಂಗಳಲ್ಲಿ I P L ಶುರುವಾಗ್ತಾ ಇದೆ. ಆ, ಈಗಿರ್ಬೇಕಾದ್ರೆ ಆ, ನಮ್ಮ RCB ವಿಚಾರವಾಗಿ ಮಾತಾಡೋಣ. RCB ಯಲ್ಲಿ ಈ ಬಾರಿ ಯಾರೆಲ್ಲ ಆ, ತಂಡದಲ್ಲಿ ಉಳ್ಕೋತಾರೆ, ಯಾರು ಹೊಸಬ್ರು ಬರ್ಬೋದು, ಯಾರನ್ನ RCB ಈ ಸತಿ ಟಾರ್ಗೆಟ್ ಮಾಡುತ್ತೆ ಅನ್ನೋ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಒಂದಿಷ್ಟು ಜನ ಕ್ರಿಕೆಟ್ ಪ್ಲೇಯರ್ಗಳು ನಾವು RCB ಯಲ್ಲಿ I P L season ಇಪ್ಪತ್ತೈದರಲ್ಲಿ ಆಡೋದಕ್ಕೆ ಇಷ್ಟಪಡ್ತೀವಿ ಅನ್ನೋ ವಿಚಾರವನ್ನ ಹಂಚ್ಕೋತಾ ಇದ್ದಾರೆ. ಎಸ್, ಈ ವಿಚಾರವಾಗಿ ಯಾರ್ಯಾರು ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಆ, ಮಾಹಿತಿಯನ್ನು ಕೊಡ್ತೀನಿ. ಆ, ಅದಕ್ಕೂ ಮುಂಚೆ ಈ ಬಾರಿ RCB ಯಲ್ಲಿ ಯಾರ್ಯಾರು ಆ, ಉಳ್ಕೋಬೇಕು, ಯಾರ್ಯಾರು ಹೋಗಬೇಕು ಅನ್ನೋದ್ರ ಬಗ್ಗೆ ಒಂದು ಕಾಮೆಂಟನ್ನು ನೀವು ಹಾಕಿ. ನನ್ನ ಪ್ರಕಾರ ಈ ಸತಿ RCB ಉಳಿಸ್ಕೊಳ್ಳುವಂತಹ ನಾಲ್ಕು ಆಟಗಾರರು ಯಾರು ಅಂತ ನೋಡೋದಾದ್ರೆ, ಒಂದು ಆಬ್ವಿಯಸ್ಲಿ ನಮ್ಮ ಕಿಂಗ್ ಕೊಹ್ಲಿ ಇದ್ದೇ ಇರ್ತಾರೆ. ಯಾಕಂತ ಹೇಳಿದ್ರೆ ಅವ್ರನ್ನ RCB ಬಿಡೋದಕ್ಕೆ ಚಾನ್ಸೇ ಇಲ್ಲ. ಇನ್ನೊಂದು ಮೊಹಮ್ಮದ್ ಸಿರಾಜ್. ಮೊಹಮ್ಮದ್ ಸಿರಾಜ್ ಯಾಕೆ ಅಂತ ಹೇಳಿದ್ರೆ, ಸದ್ಯ ಟೀಮ್ ಇಂಡಿಯಾದ ಒಬ್ಬ ಬೌಲಿಂಗ್ ಆಧಾರ, ಅದ್ರ ಜೊತೆಯಲ್ಲಿ ಟಿ ಟ್ವೆಂಟಿ ಫಾರ್ಮೆಟ್ನಲ್ಲಿ ಒಂದಿಷ್ಟು ಅದ್ಭುತವಾಗಿ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಇನ್ನು RCB ಸಿರಾಜ್ನ ಕೈ ಬಿಡುವಂತಹ ಸಾಹಸಕ್ಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಯಜುವೇಂದ್ರ ಚಹಲ್ ಇರ್ಬೋದು, ಹರ್ಷಲ್ ಪಟೇಲ್ ಅವ್ರನ್ನ ಬಿಟ್ಟು ನಾವು ತಪ್ಪು ಮಾಡಿದೀವಿ ಅನ್ನೋದು RCB ಫ್ರಾಂಚೈಸಿಗಳಿಗೆ ಮನವರಿಕೆ ಆಗಿದೆ. ಹಾಗಾಗಿ ಅವ್ರನ್ನ ಬಿಡೋದಕ್ಕೆ ಯಾವ ಕಾರಣಕ್ಕೂ ಆ, ಮನಸ್ಸು ಮಾಡಲ್ಲ. ಇನ್ನು ಇದ್ರ ಜೊತೆಯಲ್ಲಿ ರಜತ್ ಪಾಟಿದಾರ್ ಅವ್ರನ್ನ ಬಿಟ್ರೆ ಏನಾದ್ರೂ ಅದು ಕೆಟ್ಟರು ಅಂತಾನೆ ಹೇಳ್ಬೋದು. ಈಗಾಗಲೇ ಹೇಳಿದ್ನಲ್ಲ, ಹರ್ಷಲ್ ಪಟೇಲ್ ಮತ್ತೆ ಆ, ಚಹಲ್ ವಿಚಾರದಲ್ಲಿ ಮಾಡಿದ ತಪ್ಪನ್ನ ಮತ್ತೆ ಮಾಡೋದಕ್ಕೆ RCB ಈ ಸತಿ ಹೋಗಲ್ಲ. ಹಾಗಾಗಿ ರಜತ್ ಪಾಟಿದಾರ್ ಅವ್ರನ್ನ ಖಂಡಿತವಾಗಿಯೂ RCB ಉಳಿಸ್ಕೊಳ್ಳುತ್ತೆ. ಆ, ಅಷ್ಟೇ ಅಲ್ಲ, ರಜತ್ ಪಾಟಿದಾರ್ ಮೂರನೇ ಕ್ರಮಾಂಕದಲ್ಲಿ ಆರ್ ಸಿ ಬಿಗೆ ಬ್ಯಾಟಿಂಗ್ ಆಧಾರ ಆಗಿರೋ ಜೊತೆಯಲ್ಲಿ ಫ್ಯೂಚರ್ ಅಲ್ಲಿ ಎಲ್ಲೋ ಒಂದು ಕಡೆ ರಜತ್ ಪಾಟಿದಾರ್ ಅವರು ಆರ್ ಸಿ ಬಿಯ ಕ್ಯಾಪ್ಟನ್ ಆಗಬಹುದು ಅನ್ನೋ ಒಂದು ಭರವಸೆ ಕೂಡ ಇದೆ. ಹಾಗಾಗಿ ರಜತ್ ಪಾಟಿದಾರ್ ಅವ್ರನ್ನು ಸಹ ಆ, ಉಳಿಸ್ಕೊಳ್ಳೋದು ಗ್ಯಾರಂಟಿ. ಇನ್ನು ನಾಲ್ಕನೇ ಆಟಗಾರನಾಗಿ ಯಾರನ್ನ ಉಳಿಸ್ಕೋಬಹುದು, ಫಾರಿನ್ ಪ್ಲೇಯರ್ ಯಾರನ್ನ ಉಳಿಸ್ಕೋಬಹುದು ಅನ್ನೋ ಒಂದು ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಒಂದು ಕಡೆ ಮ್ಯಾಕ್ಸ್ವೆಲ್ ಇದ್ದಾರೆ, ಫ್ಯಾಬ್ ಡುಪ್ಲೆಸಿ ಇದ್ದಾರೆ, ಕ್ಯಾಮರಾನ್ ಗ್ರೀನ್ ಇದ್ದಾರೆ, will Jacks ಇದ್ದಾರೆ. ನನ್ನ ಪ್ರಕಾರ ಮ್ಯಾಕ್ಸ್ವೆಲ್ ಅವ್ರನ್ನ ಈ ಸತಿ ಉಳಿಸ್ಕೊಳ್ಳೋದು ತುಂಬಾನೇ ಕಷ್ಟ ಇದೆ. ಈಗಾಗಲೇ ಮ್ಯಾಕ್ಸ್ವೆಲ್ ಅವರು RCB ಫೇಸ್ಬುಕ್ ಅಥವಾ RCB ಸೋಷಿಯಲ್ ಮೀಡಿಯಾನ ಈಗಾಗಲೇ ಅನ್ಫಾಲೋ ಮಾಡಿದ್ದಾರೆ. ಹೀಗಿರ್ಬೇಕಾದ್ರೆ ಅವ್ರನ್ನ ಉಳಿಸ್ಕೊತಾರೆ ಅನ್ನೋದು ನನಗೆ ಡೌಟ್. ಇನ್ನು ಮ್ಯಾಕ್ಸ್ವೆಲ್ ಒಂದ್ ಕಡೆ ಆದ್ರೆ, ಇನ್ನು ಫ್ಯಾಬ್ ಡುಪ್ಲೆಸಿ ಅವರು ಆ, ಒಂದು ಮೂರು ವರ್ಷದಿಂದ ಆರ್ ಸಿ ಬಿಯ ಕಾಂಟ್ರಿಬ್ಯೂಷನ್ ಅಲ್ಲಿ ಎಲ್ಲೋ ಒಂದು ಕಡೆ ಎಡವುದ್ರ ಅನ್ನೋ ಒಂದು ವಿಚಾರಗಳಿದೆ. ಇನ್ನು ಅವರಿಗೆ ನಲವತ್ತು ವರ್ಷ ಆಗುತ್ತೆ I P L ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಹೀಗಾಗಿ ಅವ್ರನ್ನ ತಂಡದಿಂದ ಕೈ ಬಿಡೋ ಸಾಧ್ಯತೆಗಳು ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಇಲ್ಲದೆ ಫ್ಯಾಬ್ ಡುಪ್ಲೆಸಿ ಅವರೇ I P L ಟೈಮಲ್ಲಿ ರಿಟೈರ್ಮೆಂಟ್ ಘೋಷಿಸಿದ್ರು ಆಶ್ಚರ್ಯ ಇಲ್ಲ ಅಂತಾನೆ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಇನ್ನು ಕ್ಯಾಮರಾನ್ ಗ್ರೀನ್, will Jacks ಇವರಿಬ್ಬರಲ್ಲಿ ಯಾರನ್ನ ಉಳಿಸ್ಕೋಬಹುದು ಅಂತ ಹೇಳಿದ್ರೆ, ನನ್ನ ಒಂದು ಆಯ್ಕೆ ಅಂತ ಹೇಳಿದ್ರೆ ನಾನು will Jacks ಅವ್ರನ್ನ ಆಯ್ಕೆ ಮಾಡ್ಕೋತೀನಿ. ಯಾಕಂತ ಹೇಳಿದ್ರೆ ಕಳೆದ ಸೀಸನ್ನಲ್ಲಿ ಒಂದು ಕಮ್ಮಿ ಮ್ಯಾಚ್ ಆಡಿದ್ರೂ ಸಹ ಅವರು ಅದ್ಭುತವಾಗಿ ತಂಡಕ್ಕೆ ಒಂದು ರನ್ನನ್ನು ಕೊಡುಗೆ ನೀಡಿದ್ರು, ಒಂದು ಸೆಂಚುರಿಯನ್ನು ಹೊಡೆದಿದ್ರು. ಆ ಒಂದು ಆಧಾರ ಅಷ್ಟೇ ಅಲ್ಲ, ಸದ್ಯ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲೂ ಸಹ ಅದ್ಭುತವಾದಂತಹ ಫಾರ್ಮ್ನಲ್ಲಿ ಇದ್ದಾರೆ will Jacks ಅವರು. ಇನ್ನು ಬೇರೆ ಬೇರೆ ಲೀಗ್ಗಳಲ್ಲೂ ಸಹ ಅದ್ಭುತವಾಗಿ ಆಡ್ತಿದ್ದಾರೆ. ಹಾಗಾಗಿ ಅದ್ ಅಂತಹ ಆಟಗಾರನ ನಾವು ಬಿಟ್ಟರೆ ಕೆಟ್ವಿ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಕ್ಯಾಮ್ರಾನ್ ಗ್ರೀನಿಗೆ ಹದಿನಾರು ಕೋಟಿ ರೂಪಾಯಿ ಮತ್ತೆ ಕೊಟ್ಬಿಟ್ಟು ಉಳಿಸ್ಕೊಳ್ಳುವಂತಹ ಸಾಧ್ಯತೆಗಳು ಕಮ್ಮಿ ಇದೆ ನನ್ನ ಪ್ರಕಾರ. ಕಳೆದ ಸೀಸನ್ನಲ್ಲಿ ಒಂದು ಹೇಳ್ಕೊಳ್ಳುವಂತಹ ಒಂದು ಪ್ರದರ್ಶನ ನೀಡಲಿಲ್ಲ, ಹದಿನಾರು ಕೋಟಿ ಕೊಡುವಂತಹ ಒಂದು ಆಟವನ್ನು ಅವರು ಆಡಲಿಲ್ಲ. ಹೀಗಾಗಿ ಈ ನಾಲ್ಕು ಜನಕ್ಕೆ ಒಂದು ಅವಕಾಶವನ್ನು ಈ ಸತಿ ರಿಟೈನ್ ವಿಚಾರದಲ್ಲಿ ಕೊಡ್ಬೋದು ಅನ್ನೋದು ನನ್ನ ಅನಿಸಿಕೆ. ಇದು ಒಂದು ಕಡೆ ಆದರೆ, ಈಗಿರುವಂತಹದ್ದು ಏನು ಅಂತ ಹೇಳಿದ್ರೆ RCB ಯಲ್ಲಿ ನಾನು ಈ ಸತಿ ಆಡಬೇಕು ಅನ್ನೋ ಒಂದು ವಿಚಾರವನ್ನ ಕೆಲ ಆಟಗಾರರು ಹಂಚಿಕೊಳ್ತಾ ಇದ್ದಾರೆ. ಎಸ್, ನಿಮ್ಗೆಲ್ಲರಿಗೂ ಗೊತ್ತಾ ಇದೆ, RCB ಗೆ ದೊಡ್ಡ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. RCB ಟೀಮೇ ಒಂದು ರೀತಿಯಲ್ಲಿ ಒಂದು ಎನರ್ಜೆಟಿಕ್, ಒಂದು ಎಂಟರ್ಟೈನ್ಮೆಂಟ್ ನೀಡುವಂತಹ ತಂಡ. ಹೀಗಿರ್ಬೇಕಾದ್ರೆ ಅಲ್ಲಿ ಆಡಬೇಕು ಅಂತ ಪ್ರತಿಯೊಬ್ಬ ಕ್ರಿಕೆಟ್ ಪ್ಲೇಯರ್ಗೂ ಇರುತ್ತೆ. I P ಎಲ್ನಲ್ಲಿ ಏನಾದ್ರು ಅವಕಾಶ ಸಿಕ್ಕರೆ ಅದರಲ್ಲೂ ಮೊದಲ ಆದ್ಯತೆ ನಮ್ದು RCB ಆಗಿರಬೇಕು ಅನ್ನೋದನ್ನ ಪ್ರತಿಯೊಬ್ಬ ಕ್ರಿಕೆಟ್ ಪ್ಲೇಯರ್ ಮನಸ್ಸಲ್ಲೂ ಇರುತ್ತೆ. ಹೀಗಿರ್ಬೇಕಾದ್ರೆ ಈಗ ನಮ್ಮ ಕನ್ನಡಿಗ Manish Pandey ಕೂಡ ಒಂದು ಅವಕಾಶ ಮತ್ತೆ ಏನಾದರೂ ಸಿಕ್ಕರೆ ನನಗೆ RCB ಯಲ್ಲಿ ನಾನು ಖಂಡಿತವಾಗಿ ಆಡುವಂತಹ ಆಸೆ ಇದೆ ಅನ್ನೋ ಒಂದು ವಿಚಾರವನ್ನು ಇತ್ತೀಚೆಗೆ ಒಂದು ಕನ್ನಡ ಮಾಧ್ಯಮದ ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ರು. ಅವಕಾಶಗಳು ಸಿಕ್ಕಿದಾಗ ನಮಗೆ ಕೊಟ್ಟಿದ್ದಾರೆ, ಆದರೆ ನಾವು ಅನಿವಾರ್ಯ ಕಾರಣಗಳಿಂದ ಫ್ರಾಂಚೈಸಿಯನ್ನು ಬಿಡಬೇಕಾಯ್ತು. ಆದರೆ ಈಗ ಮತ್ತೆ ಏನಾರು ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ನಾನು ಮತ್ತೆ RCB ಪರ ಆಡ್ತೀನಿ ಅನ್ನೋ ಒಂದು ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಎಸ್, ಮತ್ತೊಬ್ಬ ಆಟಗಾರ ಅಂದರೆ ಅದು Rinku Singh, ಟೀಮ್ ಇಂಡಿಯಾದ ಭರವಸೆಯ ಆಟಗಾರ. ಈಗಾಗಲೇ ಟೀಮ್ ಇಂಡಿಯಾದಲ್ಲಿ ತಮ್ಮ ಸಾಮರ್ಥ್ಯ ಏನು ಅನ್ನೋದನ್ನು ತೋರಿಸಿದ್ದಾರೆ. ಆದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಅವರಿಗೆ ಅವಕಾಶ ಸಿಕ್ಕಿರಲಿಲ್ಲ. ಆದರೂ ಸಹ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಸಿಗುತ್ತೆ ಅನ್ನೋ ಒಂದು ಭರವಸೆ ಎಲ್ಲರಿಗೂ ಇದೆ. ಒಂದು ಲೋ ಆರ್ಡರ್ನಲ್ಲಿ ಬಂದ್ಬಿಟ್ಟು ಮ್ಯಾಚ್ ವಿನ್ನಿಂಗ್ ಪ್ರದರ್ಶನ ನೀಡುವಂತಹ ಆಟಗಾರ. ಸದ್ಯ KKR ತಂಡದಲ್ಲಿದ್ದಾರೆ. ಎರಡ್ ಸಾವಿರ ಹದಿನೆಂಟರಿಂದ KKR ತಂಡದಲ್ಲಿ Rinku Singh ಅವರಿದ್ದಾರೆ. Rinku Singh K K R ತಂಡದ ಲೋ ಆರ್ಡರ್ನಲ್ಲಿ ಬ್ಯಾಟಿಂಗ್ ಆಧಾರ ಅಂತ ಹೇಳಿದ್ರು ತಪ್ಪಿಲ್ಲ. ಹೀಗಿರ್ಬೇಕಾದ್ರೆ ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ Rinku Singh ಅವರು ತಾವು RCB ಪರ ಆಡಬೇಕು, ಆಡೋ ಆಸೆ ಇದೆ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಈ ವಿಚಾರ ಅವ್ರು ಹೇಳೋದಕ್ಕೆ ಕಾರಣ ಕೂಡ ಇದೆ. ಅಲ್ಲಿ ಒಂದು ಕ್ವಶನ್ ಕೇಳ್ತಾರೆ, ಅಕಸ್ಮಾತ್ ನಿಮಗೆ KKR ತಂಡ ರಿಟೈನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಯಾವ ತಂಡದ ಪರ ಆಡಬೇಕು ಅಂತ ನಿಮಗೆ ಆಸೆ ಇದೆ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದರೆ, ಅವಾಗ Rinku Singh ಅವರು ಹೇಳ್ಕೊಂಡಿರುವಂತಹದ್ದು, ಖಂಡಿತವಾಗಿಯೂ ನನಗೆ ಅಕಸ್ಮಾತ್ KKR ಅವ್ರು ಏನಾದರೂ ನನ್ನ ರಿಟೈನ್ ಮಾಡಿಕೊಳ್ಳದೆ ನಾನೇನಾದ್ರು ಮೆಗಾ ಆಕ್ಷನ್ಗೆ ಹೋದ್ರೆ ಅಲ್ಲಿ ನನಗೆ RCB ಅವ್ರು ಖರೀದಿ ಮಾಡಿ RCB ಪರ ನಾನು ಆಡಬೇಕು ಅನ್ನೋದು ನನ್ನ ಆಸೆ, RCB ಪರ ಒಂದ್ಸತಿ ಆಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ವಿಚಾರವನ್ನ Rinku Singh ಅವರು ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ KKR ಅವರಂತೂ ಅವ್ರನ್ನ ರಿಟೈನ್ ಮಾಡ್ಕೊಳ್ಳದೆ ಹರಾಜಿಗೆ ಬಿಡ್ತಾರೆ ಅನ್ನೋದು ಒಂದು ದೊಡ್ಡ ಕಲ್ಪ ದೊಡ್ಡ ತಪ್ಪು ಕಲ್ಪನೆ. ಯಾಕಂತ ಹೇಳಿದ್ರೆ ಅಂತಹ ಒಬ್ಬ ಹೊಡಿಬಡಿ ದಾಂಡಿಗ, ಭರವಸೆಯ ಆಟಗಾರ, ಮ್ಯಾಚ್ ವಿನ್ನರ್ ಆದಂತಹ ಒಬ್ಬ ಆಟಗಾರರನ್ನ KKR ಬಿಟ್ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಸದ್ಯ ಅವರು ಇಷ್ಟು ದಿವಸ ಒಂದು ಮೂಲ ಬೆಲೆಗೆ ಆ KKR ತಂಡದ ಪರ ಆಡ್ತಾ ಇದ್ರು. ಈಗ ಒಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಆದಮೇಲೆ ಅವರ ಮೂಲ ಬೆಲೆ ಈಗ ಐವತ್ತು ಲಕ್ಷ ಆಗಿರುತ್ತೆ. ಹಾಗಾಗಿ KKR ಅವರು ಖಂಡಿತವಾಗಿಯೂ ಐವತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಮೊತ್ತವನ್ನು ಕೊಟ್ಟು ಈ ಸತಿ I P L ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ಮುಂಚೆ ರಿಟೈನ್ ಮಾಡ್ಕೊಳ್ಳೋ ವಿಚಾರದಲ್ಲಿ ಆ, Rinku Singh ಅವ್ರನ್ನ ಕೈ ಬಿಡುವಂತಹ ಸಾಧ್ಯತೆಗಳು ಕಮ್ಮಿ. ಆದರೆ Rinku Singh ಅವರು ಅಕಸ್ಮಾತ್ ಏನಾದ್ರೆ ರಿಟೈನ್ ಆಗದೆ ಹರಾಜಿಗೆ ಬಂದ್ರೆ R C B ಪರ ಒಂದು ಚಾನ್ಸ್ ನೋಡೋಣ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಸದ್ಯಕ್ಕೆ ಇದು ಅಪ್ಡೇಟು. ನಿಮ್ಮ ಪ್ರಕಾರ Manish Pandey ಅವರು ಈಗಾಗಲೇ R C B ಪರ ಆಡಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ. ಆ, ಇನ್ನು Rinku Singh ಅವರು ಆ, ಅಕಸ್ಮಾತ್ ಏನಾದ್ರು ರಿಟೈನ್ ಆಗಲಿಲ್ಲ ಅಂದ್ರೆ R C B ಪರ ಆಡೋ ಆಸೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇವರಿಬ್ಬರಲ್ಲಿ ಅಕಸ್ಮಾತ್ ಆರ್ ಸಿ ಬಿಗೆ ಯಾರು ಬಂದ್ರೆ ಬೆಸ್ಟ್ ಅಂತ ಹೇಳುತ್ತೀರಾ? ಇನ್ನು ಆ, ಕನ್ನಡಿಗ KL Rahul ಕೂಡ ಆರ್ ಸಿ ಬಿಗೆ ಬರ್ತಾರೆ ಅನ್ನೋ ಒಂದು ವಿಚಾರ ಇದೆ, ಕ್ಯಾಪ್ಟನ್ ಆಗ್ತಾರೆ ಅನ್ನೋ ಒಂದು ವಿಚಾರ ಇದೆ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.